ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾವು ಗಣೇಶ ನೋಡಕ್ ಹೋಗ್ತಿದೀವಿ, ಅದ ವಿಡಿಯೋ ಮಾಡೋದ್ ಬಿಟ್ಟು ಇವ್ ಹಿಂದ್ ಬರಾಕತ್ತಿರೋ ನಮ್ ಗ್ಯಾಂಗ್. ಇವನೇ ನಮ್ಮ ಏನಪ್ಪಾ ಅಧ್ಯಕ್ಷರು. ಅಧ್ಯಕ್ಷರು ನೋಡ್ರಿ, ಏನು ಕಾಣವಲ್ರಿ ನೀವು, ಕರ್ರ ಕಾಣ್ತೀರಿ. ನಮ್ಮ ಬಾಯಿ ಹೋದ್ರ ಇಲ್ಲಿ ನೋಡಿ, ಇಲ್ಲಿ ಮಕ್ಕಳೇ ಬೇಡ ಬೇಡ, ಇಲ್ಲಿ ಕಾಣ್ತೀರಿ. ಇದೇ ಕೊಂಡ್ರಿ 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 ಏ ಕೊಂಡ್ರಿ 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 ನಮ್ಮ ಬಾರಿ ಹೋದ್ರಿಯಾ.
ಹಾಯ್ ಹಲೋ ನಮಸ್ಕಾರ, ನಾವೆಲ್ಲರೂ ರಾಣೆಬೆನ್ನೂರ್ ಕಾ ರಾಜ ಗಣಪತಿ ನೋಡೋದಿಕ್ಕೆ ಹೊಂಟಿದ್ದೇವೆ, ಹೋಗೋಣ ಬನ್ನಿ.
ಬಂದ್ರೆ ಹಿಂದೂ ವಿರಾಟ್ ಬಾಯ್
ಹಾಯ್ ಗಾಯ್ಸ್, ಬನ್ನಿ ನೋಡೋಣ.
ಇದೇ ಗಣೇಶ ನೋಡಕ್ ಹೋಗ್ತೀವಿ. ಇವನೇ ನಮ್ ದೋಸ್ತ. ಹಾಯ್ ಮಾಡೋ ಆಮೇಲೆ ಮಾಡ್ತೀರಂತೆ.
ಬಂದ್ ಹೋಗಿ ಟಿಕೆಟ್ ತಗೊಳ್ಳಿ. ಹಾಯ್ ಆಮೇಲೆ ಬಿಡು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ
ಐದು ನೂರು ರೂಪಾಯಿ ಕೊಡು.
ದುರ್ವಿಧಿ.
ಈ ಹಾಯ್ ನಮಸ್ಕಾರ.
ನಮ್ಗೆ ನೋಡಿ ನಮ್ ನಮ್ ಅಧ್ಯಕ್ಷರು ಟಿಕೆಟ್ ತಗೊಂಡಾರ ಅಷ್ಟ್ರದ್ದು.
ನೋಡಿ ಅಧ್ಯಕ್ಷರು.
Congratulation brother.
ಹಾ
ಅಬ್ಬಾ ಲ್ಯಾಟ್ರಿ.
ರಶ್ ಕಮ್ಮಿ ಐತಿ ಇವತ್ತ. ಬಾಳ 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 ಇರ್ತಿತ್ತು, ಇವತ್ ಕಮ್ಮಿ ಐತಿ.
ಇರ್ಲಿ ಇರ್ಲಿ, ಸುಧಾರಿಸ್ಕ ನೀನ್.
ಹ್ಮ್ ಹಂಗೆ ನೀನ್ ಹೇಳ್ತಿ ಅದನ್ನೇ.
ಇಲ್ಲ ರಶ್ ಕಮ್ಮಿ ರೈ.
ಇವ್ ಇವನೇ ಇವನೇ ನಮ್ ಫ್ರೆಂಡ್, ದೊಡ್ಡ ಗಾಂಡು ನೋಡ್ರಿ.
ಏ
ಅಧ್ಯಕ್ಷರು ಅಧ್ಯಕ್ಷರ ಈ ಕಡೆ ನೋಡ್ರಿ. ಅಧ್ಯಕ್ಷರು ಇವತ್ತ ಏನಾಗೈತ್ ಗೊತ್ತಿಲ್ಲ, ಟಿಕೆಟ್ ಮಾತ್ರ ಅವ್ರ ತೆಗ್ಸ್ಯಾರ.
ಇವತ್ತು ಮೌನಾಚರಣೆ. ದುಡ್ಡು ಹೋದವು, ನೂರು ರೂಪಾಯಿ ಹೋದವು.
ನೂರ್ ರೂಪಾಯಿ ಹೋತು ಅಂತ ಮೌನಾಚರಣೆ ಬಿಡ್ರಿ.
ಅಧ್ಯಕ್ಷರೇ,
ಮುಂದ್ ರಾಜಕ್ ನಾವ್ ಕೊಡ್ತಾ ಬಿಡ್ರಿ, ರಾಜಕ್ ನಾವ್ ಕೊಡ್ತೀವಿ, ರಾಜಕ್ ನಾವ್ ಕೊಡ್ತೀರಿ ಬಿಡ್ರಿ.
ಅಧ್ಯಕ್ಷರೇ, ಇದು ಇಪ್ಪತ್ತು ರೂಪಾಯಿ, ರಾಜ ಮೂವತ್ತು ರೂಪಾಯಿ ಇದೆ.
ಹಾ
ಅದನ್ನು ನಾನು ಕೊಡ್ಬೇಕು.
ವಿ I P seat ಕೊಡಿಸ್ತೀನಿ ಬಿಡ್ರಿ, ವಿ I P seat.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗುವಾಗಿ.
ಅಧ್ಯಕ್ಷರೇ ಹೋಗ್ಲಿ ಬಿಡ್ರಿ, ಅಳ್ಬೇಡ್ರಿ. ದುಃಖ ಆದ್ರೆ ಮನ್ಸಲ್ಲೇ ಇಟ್ಕೊಳ್ರಿ.
ನಮ್ಮ ಅಧ್ಯಕ್ಷರು ನೂರ್ ರೂಪಾಯಿ ಹೋತು ಅಂತ ಅಳಕತ್ತಾರೆ, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಈಗ ಬರೀ
ಸರಿ, ಲೈನಲ್ಲಿ ನಿಂತೀವಿ, ಮುಂದ್ ಹೋಗೋಣ ತಡ್ರಿ.
ವಿಮಲ್ ಸ್ವಾಮಿಗಳಿಗೆ ಬರೇ ಒಂದ ಅಂಗಿ ಸಿಗ್ತತಿ, ಟಿ ಶರ್ಟ್.
ನನಗೆ ಕರ್ಕೊ.
ವಿಮಲ್ ಸ್ವಾಮಿ ಯಾವಾಗ ನೋಡಿದ್ರು ಅದ ಒಂದ ಟಿ ಶರ್ಟ್ ಮ್ಯಾಗ ಇರ್ತಾರ. ಏನಪ್ಪಾ ಏನ್ ಅದ್ರ ಮೇಲಿನ ಲವ್ ಗಿವ್ ಏನಪ್ಪಾ?
ಆ ಟಿ ಶರ್ಟ್ ಆ ಟಿ ಶರ್ಟ್ ಅವ್ರ ಹುಡುಗಿ ಕೊಡ್ಸಾಳ,
ಅವ್ರ ಹುಡುಗಿ ಕಳಿಸಿ
ಹುಡುಗಿ ಕೊಡ್ಸಾರ, ಅವ್ರ ಹುಡುಗಿ ಕೊಡ್ಸಾರ ಅಂತ ನೋಡಿ.
ಅದಕ್ಕೆ ಆ ಟಿ ಶರ್ಟ್ ಮೇಲೆ ಫುಲ್ ಲವ್.
ಹ್ಮ್
ನೆನಪಿನ ಕಾಣಿಕೆ, ಮರೆಯಲಾಗದ ನೆನಪು.
ಯಾವಾಗ ಹೋದ್ರು
ಇವ್ರು ನೆಕ್ಸ್ಟ್ ಕ್ಯಾರೆಕ್ಟರ್ ಅಲ್ಲಿ ಡಾಕ್ಟರ್ ಆಗ್ತಾರ ನೋಡ್ರಿ. ಬೇಕಾ ಬೇಡ ಅಂತ ಕೇಳ್ರಿ.
ಇವ್ರ ನರ್ಸ್.
ಯಾರು?
ಇವ್ರು ನರ್ಸು, ಇವ್ರು ಇವ್ರು ನರ್ಸು ನಮ್ಮ ಅಧ್ಯಕ್ಷರು.
Just entry ಎಂಟ್ರಿ ಎಂಟ್ರಿ.
ನೋಡಿ ಗೈಸ್, ನೋಡಿ ಗೈಸ್, ಎಂಟ್ರಿ ಕೊಟ್ಟಿದ್ದೇವೆ
ಅದೇ ಬ್ರೋ, ಟಿಕೆಟ್ ಕೊಡ್ರು, ಟಿಕೆಟ್ ಕೊಡ್ರು ಮರ್ಯ, ಟಿಕೆಟ್ ಕೊಡ್ರು.
ಗೈಸ್. ಇದು ಬಂದಲ್ಲ
ಮಾತಾಡ್ರಿ, ಏನದು?
ಗೈಸ್. ಆದ್ರೆ ನಾ ತಪಸ್ಸಿ ಕುಂದಿರ್ತೇನೆ ಇಲ್ಲಿ, ವಿಡಿಯೋ ಮಾಡ್ರಿ.
ಏನ? ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ,
ಹೊರಗೆ ನೋಡೋದಲ್ಲ, ಒಳಗೆ ನೋಡಿ, ಸ್ಮೋಕ್ ಇದೆ.
ನಮ್ದು ಹಿಂದೂ ಮಹಾಗಣಪತಿಯ ಮಹತ್ವ.
ಓಯ್ ಎಲ್ರು ನೋಡಿ ಉದೋ
ಗಾಯ್ಸ್, ಇದು ಮಹಾಕಾಳೇಶ್ವರ ಟೆಂಪಲ್, ತುಂಬಾನೇ ಫೇಮಸ್ ಆಗಿರೋ ಟೆಂಪಲ್ ನಮ್ಮ
ಮಹಾಕಾಳೇಶ್ವರ ದೇವಸ್ಥಾನ ನೋಡಿ ಗೈಸ್. ನಾ ಕೈ ಮುಗಿದ್ ಬಿಡ್ತೇನೆ ಇಲ್ಲಿಂದ್ರನೇ.
ಮಹಾಕಾಲೇಶ್ವರ ದೇವಾಲಯ. ಈ ಮುಂದಿನ ದೇವಸ್ಥಾನ ಓಂಕಾರೇಶ್ವರ, ಓಂಕಾರೇಶ್ವರ ಟೆಂಪಲ್. ಓಂಕ ಓಂಕಾರೇಶ್ವರ ಟೆಂಪಲ್ ಅಂದ್ರೆ ಓಂಕಾರೇಶ್ವರ ದೇವಾಲಯ.
ಆದ್ರೆ ಸುತ್ತು ಬಹಳ ಆಗುತ್ತಲ್ಲ ಅಧ್ಯಕ್ಷರೇ.
ಎಲ್ಲಾ ಶಿವನ ರೂಪದ ಎಲ್ಲಾ ದೇವಾಲಯವು ಇದಾವೆ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಹಾಗೆ ಹಾಗೆ ಮುಂದೆ ಬನ್ನಿ, ಹಾಗೆ ಮುಂದೆ ಹೋಗ್ರಿ. ಇಲ್ಲ ಇದೆಲ್ಲ ಲಿಂಗ.
ಕನ್ನಡ
ಮುಂದೆ ಬನ್ರಿ ಸರ, ವಿಡಿಯೋ ಆಮೇಲೆ ಮಾಡೋಣ ಬರ್ರಿ.
ಹೊಗೆ ಅಂದ್ರೆ ಅದ್ರ
ನೋಡಿ ಗೈಸ್, ಇಲ್ಲ ತೋರಿಸ್ತಿದ್ದೀನಿ.
ನಂದಿ.
ಶಿವನ ರೂಪವಾದ ಎಲ್ಲ ಅಂದ್ರೆ ಎಷ್ಟು ರಾಮೇಶ್ವರ ದೇವಾಲಯ ಇದು. ರಾಮೇಶ್ವರ ದೇವಾಲಯ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಗಂಗಾ ಸಾಗರ ಹಾಗೂ ಎಲ್ಲಾ ರೀತಿಯ
ಹ್ಮ್
ಅದ್ರ ಒಂಬತ್ತಕ್ಕ
ಅಧ್ಯಕ್ಷರೇ, ಯಾವ್ದ್ರಿ ಇದು?
ನಾಗೇಶ್ವರ ದೇವಾಲಯ,
ನಾಗೇಶ್ವರ ದೇವಸ್ಥಾನ ನೋಡ್ರಿ.
ಗುಡಿ.
ಇಲ್ಲಿ ಹೆಂಗ್ರಿ ಅಧ್ಯಕ್ಷ?
ಕಾಶಿ ವಿದೇಶ
ಏ ಇದೇ ಗುಡಿ ಅದು.
ಕಾಶಿ ವಿಶ್ವನಾಥನಿಗೆ ದೇವಾಲಯ ಆಗಿದೆ. ಹೆಂಗಾದ್ರೂ ಮಾಡ್ಬೋದು. ಕೇದಾರನಾಥ ದೇವಾಲಯ, ಕೇದಾರನಾಥ ಕೇದಾರನಾಥ ದೇವಾಲಯ
ಕೇದಾರ್ನಾಥ್
ಗೈಸ್, ಎಲ್ರು ನೋಡಕ್ಕೆ ಹೋಗ್ಬೇಕಂತ ಹೇಳಿದ್ರಲ್ಲ ಕೇದಾರ್ನಾಥ್,
ಇಲ್ಲೇ ನೋಡಿದೆ, ಇಲ್ಲೇ ಇಲ್ಲೇ ನೋಡ್ಕೋಬಹುದು.
ಬನ್ನಿ ಗೈಸ್, ಹೋದ್ರು ರಾಣೆಬೆನ್ನೂರಿಗೆ ನಾವು ತೋರಿಸ್ತೇವೆ.
ಕೇದಾರ್ನಾಥ್ ದೇವಸ್ಥಾನ ನಮ್ ರಾಣೆಬೆನ್ನೂರು ಬಂದ್ರೂನು ನೋಡ್ಬೋದು ನೋಡ್ರಿ.
ರಾಣೆಬೆನ್ನೂರಿನ ಹೋಮ್ ಸರ್ಕಲ್ ಇರುವ
ಅದು ಹಿಂದೂ ಮಹಾಗಣಪತಿಗೆ ಬಂದ್ರೆ ಕೇದಾರ್ನಾಥ್ ದೇವಾಲಯ ಕಾಣಬಹುದು.
ಮಹಾಗಣಪತಿಯ ತುಂಬಾನೇ ಮುಂದಿದೆ ನೋಡಿ ಹೆಸರು. ಯಾವ್ದಿದೆ?
ಗೊತ್ತಿಲ್ಲ.
ಅಧ್ಯಕ್ಷರೇ, ಓದಕ್ ಆಗ್ತಿಲ್ಲಲ್ರಿ ನಿಮ್ಗೆ? ಯಾರ್ರಿ ನೀವು?
ಇಂಗ್ಲಿಷ್ ಮೀಡಿಯಂ ಅಂದ್ರೆ ಕನ್ನಡನೂ ಓದಕ್
ಅಲ್ಲ, ಇಂಗ್ಲಿಷ್ ಮೀಡಿಯಂ ಆಗ್ತೀರಿ, ಕನ್ನಡ ಮಾತಾಡ್ರಿ ಮೊದ್ಲಿಗೆ, ಕನ್ನಡ ಓದೋದ್ ಕಲೀರಿ.
ಇಂಗ್ಲಿಷ್ ಮೀಡಿಯಂ ಅಂದ್ರೆ ಕನ್ನಡ ಓದಕ ಅಷ್ಟೇ ಓದಕ್ ಬರಲ್ಲ.
ಅಲ್ಲ,
ಕೃಷ್ಣೇಶ್ವರ ದೇವಾಲಯ.
ಕೃಷ್ಣೇಶ್ವರ ದೇವಾಲಯ, ಕೃಷ್ಣೇಶ್ವರ
ಯಾವ್ದು
ಹ್ಯಾಪಿ ಬರ್ತ್ಡೇ ದಿವಾಲಿ.
ಸರಿಯಾಗಿ ಓದಿ.
ಉಚ್ಚಾರ ಕರೆಕ್ಟ್ ಆಗಿ ಮಾಡ್ರಿ ಅಧ್ಯಕ್ಷರೇ.
ಅದು
ಇಂಗ್ಲಿಷ್ ಮೀಡಿಯಂ ಅಲ್ಲ.
ಇಷ್ಟು ಬೇಗ ಬಂದ್ಬಿಟ್ವಾ ಎಲ್ಲ ಮುಗಿದ್ವಾ? ಒಂಬತ್ತು ಲಿಂಗಗಳ
ಇವರು ಗೌಡಿ ಕೆಲ್ಸಕ್ಕೆ ಹೋಗಿ. ಹೌದು,
ಎಲ್ಲಾರು ಎತ್ತುತ್ತಾರೆ, ಎಲ್ಲರದು ಎತ್ತುತ್ತಾರೆ,
ಎಂಟ್ರಿಗೆ ನಿಂತಿದೀವಿ, ಎಲ್ರು ಎಂಟ್ರಿಗೆ ನಿಂತಿದ್ರಿ.
ಎಲ್ಲರದು ಎತ್ತುತ್ತಾರೆ.
ಅಧ್ಯಕ್ಷರು ಏನು ಡಿಸ್ಕಷನ್ ಮೌರ್ಯ
ಇಲ್ಲಲ್ಲ, ಹೊರಗೆ ಹೊರಗೆ
ನಾವು ಗುಡಿ ಹೋದಾಗ ಹೇಳ್ಬೇಕು ಅದನ್ನ.
ಓರ್ಯಾ. ಜೈ
ಒಳಗಡೆ ಪೂಜೆ ನಡೀತಿರ್ಬೋದು, ಹಾಗಾಗಿ
ಜೈ.
ನಮ್ ಕಡೆಯವರೆಲ್ಲ ಜೈ ಜೈ ಅಂತವ್ರೆ.
ಇಲ್ಲಲ್ಲಪ್ಪ, ಒಳಗೆ ನೋಡ್ರು.
ಮುಂದೆ ನಾಲ್ಕು ಮಂದಿ ನಿಂತವ್ರೆ, ಮುಂದ್ ಬಿಟ್ರು ಒಳಗೊಂಟಿದ್ವಿ.
ನೋಡಿ ಗಣೇಶ್
ಹ್ಮ್
ಗಂಡ್ಮಕ್ಳ ಆ ಕಡೆನಾ?
ಹೆಣ್ಮಕ್ಳು ಇಲ್ಲೇ ನಿಂತ್ಕೊಳ್ಳಿ, ಗಂಡ್ಮಕ್ಳು ಆ ಸೈಡ್ ಹೋಗಿ, ಹೆಣ್ಮಕ್ಳು ಇಲ್ಲೇ ನಿಂತ್ಕೊಳ್ಳಿ,
ಹಿಂದೂ ವಿರಾಟ್ ಗಣಪತಿ, ರಾಣೆಬೆನ್ನೂರಿನ ಹಿಂದೂ ವಿರಾಟ್ ಗಣಪತಿ.
ಗಂಡ್ಮಕ್ಳು ಆ ಸೈಡ್ ಹೋಗಿ, ಹೆಣ್ಮಕ್ಳು ಇಲ್ಲೇ ನಿಂತ್ಕೊಳ್ಳಿ. ಗವಿ ಒಳಗಿದ್ದಂತ ಭಕ್ತಾದಿಗಳು ಸ್ವಲ್ಪ ಜಲ್ದಿ ಜಲ್ದಿ ಬರ್ಬೇಕು.
ಹನ್ನೆರಡು.
ಬರಬಹುದು.
ಹನ್ನೆರಡು ಹನ್ನೆರಡು
ಗವಿ ಒಳಗಿದ್ದಂತ ಭಕ್ತಾದಿಗಳು ಸ್ವಲ್ಪ ಜಲ್ದಿ ಜಲ್ದಿ ಬರ್ಬೇಕು.
ಹನ್ನೆರಡು ಲಿಂಗಗಳು, ಜ್ಯೋತಿರ್ಲಿಂಗಗಳು, ಹನ್ನೆರಡು ಜ್ಯೋತಿರ್ಲಿಂಗಗಳು.
ಅಕ್ಕಾರ ನೀವ್ ಎಲ್ಲಿ ನಿಂತ್ಕೊಂಡ್ರಲ್ರಿ, ಮುಂದ್ ಬರಕ ಮುಂದ್ ಬಂದ್ರೆ ಇಡಾಕ ಅಂತದ, ನೀವ್ ಹಿಂದ್ ನಿಂತ್ಕೊಂಡ್ರೆ ಇಡಾಕ ಆಗಂಗಿಲ್ಲ.
ಶ್ರೀ ಹಿಂದೂ
ಗವಿ ಒಳಗಿದ್ದಂತ ಭಕ್ತಾದಿಗಳು ಸ್ವಲ್ಪ ಜಲ್ದಿ ಜಲ್ದಿ ಬರ್ಬೇಕು.
ಶ್ರೀ ಹಿಂದೂ ಮಹಾ ಮಹಾಗಣಪತಿ.
ಗಂಡ್ಮಕ್ಳು ಆ ಸೈಡ್ ಬನ್ನಿ, ಮುಗೋಟ ಒಳಗಿದ್ದಂತ ಭಕ್ತಾದಿಗಳು ಸ್ವಲ್ಪ ಜಲ್ದಿ ಜಲ್ದಿ ಬರ್ಬೇಕು. ಮುಗೋಟ ಚಾಪ್ ಮಾಡ್ರಿ, ಅದು ಹಿಂದಿರೋರು ಯಾರು?
ಹೆಣ್ಮಕ್ಳು ಒಂದ್ ಸೈಡ್, ಹೆಣ್ಮಕ್ಳು ಒಂದ್ ಸೈಡ್.
ಬಂತ್ ನೋಡಿ ಗಣೇಶ. ಇದು ನೋಡ್ರಿ, ಸಕ್ಕತ್ತಾಗಿ ಮಾಡಿದ್ದಾರೆ.
ಎಲ್ಲ ಭಕ್ತಾದಿಗಳಿಗೆ ವಿರಾಟ್ ಹಿಂದೂ ಮಹಾಸಭಾ ಸಮಿತಿ ಗಣೇಶನ ನಮಸ್ಕಾರಗಳು. ನಾನು ಶಿವನ ಮಗ ಗಣೇಶ. ನಮ್ಮ ಸನಾತನ ಧರ್ಮವು ಶಾಶ್ವತವಾದ ಧರ್ಮ, ಎಲ್ಲ ಜೀವಿಗಳ ಕಲ್ಯಾಣಕ್ಕಾಗಿ ಬೋಧಿಸುತ್ತದೆ. ಇದರ ಕೇಂದ್ರ ಬಿಂದು ದೈವ, ಧರ್ಮ, ಕರ್ಮ ಮತ್ತು ಮೋಕ್ಷ. ಅದರಲ್ಲಿಯೇ ವಿಶೇಷವಾದವು ದ್ವಾದಶ ಜ್ಯೋತಿರ್ಲಿಂಗಗಳು, ಶಿವನ ಶಕ್ತಿಯ ಬೆಳಕಿನ ಸ್ವರೂಪ. ಅವು ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ಕೇದಾರನಾಥ, ಭೀಮಶಂಕರ, ಕಾಶಿ ವಿಶ್ವನಾಥ, ತ್ರಯಂಬಕೇಶ್ವರ, ವೈದ್ಯನಾಥ, ನಾಗೇಶ್ವರ, ರಾಮೇಶ್ವರ ಮತ್ತು ಘೃಷ್ಣೇಶ್ವರ. ಈ ದ್ವಾದಶ ಜ್ಯೋತಿರ್ಲಿಂಗಗಳು ಭಾರತ ಭೂಮಿಯ ದೈವಿ ಚೈತನ್ಯವನ್ನು ಹರಡುತ್ತವೆ. ಅದನ್ನು ಧ್ಯಾನಿಸುವುದರಿಂದ ಭಕ್ತಿ, ಶಾಂತಿ ಮತ್ತು ಮೋಕ್ಷ ದೊರೆಯುತ್ತದೆ. ಭಕ್ತಾದಿಗಳೇ, ಇದೊಂದು ಸುದೈವ ಭಾರತವನ್ನು ಸುತ್ತುವ ಪರಿಯಲ್ಲಿ ನಿಮ್ಮ ರಾಣೆಬೆನ್ನೂರಿನಲ್ಲಿ ದರ್ಶನ ದೊರೆತಿದೆ. ನನ್ನ ಚತುರ್ಥಿಯ ಶುಭಾಶಯಗಳು. ವಿರಾಟ್ ಹಿಂದೂ ಮಹಾಸಭಾ ಸಮಿತಿಯವರಿಗೆ ನಿಮ್ಮ ಪ್ರೀತಿಯ ಗಣೇಶನ ಆಶೀರ್ವಾದಗಳು.
ಮಾತಾಡ್ರಿ ಅಧ್ಯಕ್ಷರೇ, ಮಾತಾಡ್ರಿ.
ಮಾತಾಡ್ತಿದ್ದೇವ್ರಿ.
ಬನ್ನಿ
ಇದೆ ನೋಡಿ ವಿರಾಟ್ ಹಿಂದೂ ಮಹಾಗಣಪತಿಯ
ಬನ್ನಿ, ಪಟ ಪಟ ಬನ್ನಿ.
ಹೇಗಿತ್ತು ಅಂತ ಎಲ್ಲರೂ ನೋಡಿದ್ರಲ್ಲ. ಇದು ಶಿವಲಿಂಗನ ಪ್ರತಿಮೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಬಿಡು ಬನ್ನಿ. ಹೆಣ್ಮಕ್ಳು ಇಲ್ಲೇ ನಿಂತ್ಕೊಳ್ರಿ, ಗಂಡ್ಮಕ್ಳು ಆ ಸೈಡ್ ಬರ್ರಿ.
ಮ- ಹರೀಶ್ ಅವರು ಬಾಹುಬಲಿ ಆಗಕ್ಕೆ ಹೊಂಟಿದ್ದಾರೆ.
ಬಾಹುಬಲಿ ಇದು ಹರೀಶ್.
ಬಾಹುಬಲಿ ಹೋಗ್ರಿ ನೋಡೋಣ, ಬಾಹುಬಲಿ ಆಗಕ್ ಹೊಂಟಾನೆ.
ಎತ್ತದೇನ್ ಬೇಡ, ಸುಮ್ ಕೈ ಮುಗಿದು ಬಾ. ಏ ಎತ್ತದೇನ್ ಬೇಡ ಅಲ್ಲಿ, ಬಾಹುಬಲಿ ಆಗಕ್ ಹೋಗ್ಬೇಡ.
ಆಗ್ರಿ ರೀ, ಎತ್ರಿ ಎತ್ರಿ.
ಏ ಬೇಡ ಹೋದೆ, ಸೊಂಟ ಏನಾಗ ಆಗಿತ್ತು ಬಿಡು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಎಂತಹ ದುರ್ವಿಧಿ.
ಆ ಆ ತರ ಬಲ ಇದ್ದ. ಆ, ಕೆಳಗೆ ಎತ್ಗಿತೀಯ?
ಹಿಂದ್ ಗಟ್ಟಿ ಹಿಡ್ಕೊಳಪ್ಪ.
ಬೇಡ ಬೇಡ, ಸಾಕ್ ಸಾಕ್.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Mister Whip, quick, clip, get the guns out. Dropping bodies in the place till the sun's out. Can't fuck with this, I'm going private. When the, when the bullets fly, I'm the last one to die.
Hindu Virat ಮಹಾ ಸಮಿತಿ ರಾಣೆಬೆನ್ನೂರು ಸಂಘ ಅಶೋಕ್ ಸರ್ಕಲ್ ಇರುವ ರಾಣೆಬೆನ್ನೂರು ಅಶೋಕ್ ಸರ್ಕಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹನ್ನೆರಡು ಲಿಂಗಗಳ ಪ್ರದರ್ಶನವನ್ನು ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ನೆಕ್ಸ್ಟ್ ಗಣೇಶ ಅನ್ನದಾತ.
ನೆಕ್ಸ್ಟ್ ಗೋಯಿಂಗ್ ಟು ಅನ್ನದಾತ ಗಣಪ ಗಣೇಶ.
ಗಣೇಶ
ಹ್ಮ್. ಸ್ವಲ್ಪ ಮಿಸ್ಟೇಕ್, ಮಾತಲ್ಲಿ ಮಿಸ್ಟೇಕ್ ಆದ್ರೆ ಕ್ಷಮೆ ಇರ್ಲಿ.
ಇವ ನಮ್ ಗಣೇಶ ಎಲ್ಲಿ ಹೋದ ನೋಡ್ರಿ.
ಹ. ಏ ಗಣೇಶ ಬಾರೋ, ಗಣೇಶ ನೋಡಕ್ ಹೋಗೋಣ.
ನೆಕ್ಸ್ಟ್ ಅನ್ನದಾತ.
ನೆಕ್ಸ್ಟ್ is ಗಣ ಯಾವ್ದು ಅ- ಅನ್ನದಾತ ಅನ್ನದಾತ ವಿಮಲ್ ಸ್ವಾಮಿಗೆ ಕಾಮೆಂಟ್ ಮಾಡಿ ಹೇಳ್ರಿ, ಅವನಿಗೆ ಬೇರೆ ಬೇರೆ ಟಿ ಶರ್ಟ್ ಹಾಕೊಳ್ರಿ ಅಂತ. ನಾ ಇಲ್ಲ, ನಾವು ಹೇಳಿದ್ರೆ ಕೇಳೋವಲ್ಲು, ಟಿ ಶರ್ಟ್ ಹಾಕೊಳಕ್ ಬೇರೆ ಅಂದೆ. ಬರೇ ಒಂದೇ ಟಿ ಶರ್ಟ್ ಐತಾರೆ. ಸ್ವಲ್ಪ ಕಾಮೆಂಟ್ ಅಲ್ಲಿ ತಿಳಿಸಿ.
Let's go to Annadata Ganesha. ಎಂಟ್ರಿಗೆ ಬಂದ್ವಿ.
ರಾಣೆಬೆನ್ನೂರು ಚೌಡೇಶ್ವರಿ ನಗರಿಯ ತುಂಬಾನೇ ಚೆನ್ನಾಗಿ ಅನ್ನದಾತ ಎಂಬ.
ಹ್ಮ್ ಗಾಡಿ ಒನ್ ವೇ ಹೊಂಟಿದ್ವಿ, ಯಾಕೋ ಫಂಕ್ಷನ್ ನಡ್ದದಲ್ಲಿ, ಅದಕ್ಕೋಸ್ಕರ. ಏನೇ ಹೇಳಿ ನಮ್ಮ ರಾಣೆಬೆನ್ನೂರಲ್ಲಿ ನೋಡೋ ಗಣಪತಿ ಮಜಾನೇ ಬೇರೆ. ಹೌದಲ್ರಿ, ಹೇಳ್ತಿರಲ್ರಿ ಅಧ್ಯಕ್ಷರೇ?
ಹೌದು ವೀರೇಶ್ ಅವರೇ, ನಮ್ಮ ರಾಣೆಬೆನ್ನೂರಲ್ಲಿ ಇರುವ ಗಣೇಶಗಳು ಇಲ್ಲಿ ಎಲ್ಲೂ ಸಿಗಲ್ಲ.
ಹ್ಮ್
ಇಲ್ಲಿನ ಲೈಟಿಂಗ್ಸ್ ಹಾಗೂ ಡೆಕೋರೇಷನ್ ನೋಡ್ತಾ ಇದ್ರೆ ಮೈ ರೋಮಾಂಚನೆ ಆಗುತ್ತೆ.
ಇಲ್ಲೇ ಇರೋದು ಇದು ನಮ್ most ಮೋಸ್ಟ್ ಪಾಪ್ಯುಲರ್ ಮೋಸ್ಟ್ pop ಲೇ ಅಧ್ಯಕ್ಷರೇ, ಮೈಕ್ ಐತ್ರಿ ನಿಮ್ ತಲೆ, ಸುಮ್ನಿರಿ.
ನಿಮ್ಮ ಅಕ್ಕ ಕರೆದಿದ್ದಾಳೆ, ಹಾಗಾಗಿ ಹೊರಟಿದ್ದೀವಿ.
ಮೋಸ್ಟ್ ಪಾಪ್ಯುಲರ್ ದೇವಿ ಚೌಡೇಶ್ವರಿ ದೇವಿ, ಗಂಗಾಜಲ್ ಚೌಡೇಶ್ವರಿ ದುರ್ಗಾ ಮಾತೆ ಅನ್ನದಾತ ಗಣಪತಿ.
ಗಾಡಿಗಳು
ಎಂಟ್ರಿ, welcome entry entry. ಅಯ್ಯೋ ಅಯ್ಯೋ, ಜನ ನೋಡ್ರಿ, ಬಿಡೋದು ಡೌಟ್.
ಇದು ಯಾಕೋ ಎಲ್ಲೆಲ್ಲ ಹೊಂಟಾರಲ್ಲ ಇವರು.
ಅಧ್ಯಕ್ಷರೇ, ಜನ ನೋಡ್ರಿ,
ಜನಸಾಗರ,
ಜನ ನೋಡ್ರಿ. ಆ ಇದೇ ಅನ್ನದಾತ ಗಣಪತಿ ಗಣೇಶನ ಎಂಟ್ರೆನ್ಸ್.
ಜನಸಾಗರ.
ಅಲ್ಲಿರೋದು ಎಂಟ್ರೆನ್ಸ್, ಇಲ್ಲಿರೋದು ಜನಗಳ ಪಾಳೆ.
ಅನ್ನದಾತ ಮಹಾಗಣಪತಿ ರಾಣೆಬೆನ್ನೂರಿನ ಅನ್ನದಾತ.
ಹ ಯಾವುದು? ಹೌದು ಕಣ್ರಿ, ಇದು ಯಾವ ಅದು ಅಂದ್ರೆ ಫಸ್ಟ್ ಟೈಮ್ ಗ್ರ್ಯಾಂಡ್ ಅಲ್ಲಿ ಮಾಡಿರೋದು, ಅದಕ್ಕೋಸ್ಕರ ರಶ್ ಹೇಗೆ ಕಾಣ್ತವ್ರೆ ಹೇಗೆ ಇಲ್ಲ ಅಂತ.
ತುಂಬಾನೇ ರಶ್ ಇದೆ.
ಹ್ಮ್ ಅಲ್ಲಿ ಎಂಟ್ರೆನ್ಸ್ ಹೋಗ್ಬರೋಣ, ನೋಡೋಣ.
ನೇರ ದರ್ಶನ, ವಿ ಐ ಪಿ ಎಂಟ್ರಿ.
ಆದ್ಮಿ ಜನ ನೋಡ್ರಿ ಎಷ್ಟ್ ಮಂದಿ ಇದಾರೆ.
ಜನ ಜಾತ್ರೆ ಆಗಿದೆ.
ಅಣ್ಣ, ನಮ್ ಕೈಲ ಆಗ್ತಿಲ್ ಕಣಣ್ಣ ಆನೆ ನೋಡಕ್ಕೆ.
ಎಂಟ್ರಿ ಮಾತ್ರ ಗಣೇಶನ ಸೊಳ್ಳಿನೇ ಇಟ್ಟು ತೆಗೆದು ಬಿಟ್ಟಾರ, ಬಾಯಿನೇ ತೆಗೆದು ಬಿಟ್ಟಾರೆ ಗಣೇಶ ಅದು. ತುಂಬಾ ಚೆನ್ನಾಗಿ ಎಂಟ್ರಿ ಮಾಡಿದ್ದಾರೆ. ವಿ ಐ ಪಿ ಎಂಟ್ರಿ ಎಷ್ಟಿದೆ ನೋಡಪ್ಪು.
ಡೈರೆಕ್ಟ್ ವಿ ಐ ಪಿ ಎಂಟ್ರಿಗೆ ಹೋಗೋದು ಪ್ಲಾನ್ ಆಗಿದೆ, ನೋಡೋಣ ಏನೇನಾಗುತ್ತೆ.
ಎಂಟ್ರಿ ಅಂದ್ರೆ ಈಗ ಅಂದ್ರೆ ಡೈರೆಕ್ಟ್ ಕೊಡ್ಸಕ್ಕಾಗಲ್ಲ.
ಡೈರೆಕ್ಟ್ ಎಂಟ್ರಿ ಕೊಡಿಸೋದಕ್ಕೆ ರೆಡಿ ಆಗಿದ್ದಾರೆ.
ವಿಡಿಯೋ ಮಾಡ್ಕೊಳ್ಳೋ ಮತ್ತೆ ಆಮೇಲೆ ಮಾತಾಡೋಣ.
ಇಲ್ಲ ಇಲ್ಲ.
ಅಧ್ಯಕ್ಷರೇ, ಅನ್ನದಾತ ಗಣಪತಿ ಪಾಳಿ ಬಹಳ ಇದ್ದು. ಅಧ್ಯಕ್ಷರೇ ನೋಡ್ರಿ ಇಲ್ಲಿ,
ನೋಡ್ತಾ ಇದೀನಿ ನೋಡ್ರಿ.
ಮೊದಲನೇ ಬಾರಿ ಮಾಡಿರ್ತಾರೆ, ಅದಕ್ಕೋಸ್ಕರ ಬಹಳ ಜನ. ಜನಗಳನ್ನ ನೋಡ್ ತೋರಿಸ್ತೀನಿ ನೋಡ್ರಿ. ಜನಗಳ ಜನಗಳನ್ನ ನೋಡ್ರಿ, ಜನಸಾಗರ.
ಅನ್ನದಾತ ಮಹಾಗಣಪತಿಯನ್ನು ಚೌಡೇಶ್ವರಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ರಾಣೆಬೆನ್ನೂರು ಇತಿಹಾಸದಲ್ಲೇ ಬೋಟಿನಲ್ಲಿ ಗಣಪನ ದರ್ಶನ ಹಾಗೂ ಬೋಟಿಗೆ ಒಂದು ತೊಲಿ ಲಕ್ಕಿ ಡ್ರಾ ಇರುತ್ತೆ.
ಏ ನೀರು.
ಮೋಸ್ಟ್ ಎಂಟ್ರಿ is ಅನ್ನದಾತ.
ಹೀಗ್ ಮಾಡೋದ್ರಣ.
Bro bro bro
hi guys, ಇಲ್ಲೇ ರಾಣೆಬೆನ್ನೂರಲ್ಲಿ
hi bro, ನಾ ಮಾಡ್ತಿದ್ವಿ.
ಮಹಾಗಣಪತಿ ಅನ್ನದಾತ ಅನ್ನದಾತ entry ಆಗಿದ್ದೀವಿ.
Pulling up black windows once you go down.
ಒಳಗ್ ಮಾತ್ರ ತುಂಬಾ ಚೆನ್ನಾಗಿ.
Crazy if you think that I'ma slow down. Don't wanna hear it talking shit, fuck the drama.
ಹಾ, ಯಾರವ?
Coming, I'ma send you to your mama.
ಯಾರು ಅವನು?
Mr. Whip, quick, clip, get the guns out.
ಕಳ್ಸು ಮತ್ತೆ ನೋಡಪ್ಪ.
ಮಾಡ್ಯಾರು ಅಧ್ಯಕ್ಷರೇ, ಏನಾದ್ರು
Place till the sun's out. Can't fuck with me, so don't even try.
ಯಾರೋ ಫೋನ್.
ಒಂದ್ ಮಾತು ಸ್ವಲ್ಪ ತೆಗಿತೀನಿ.
'Cause when the, when the bullets fly, I'm the last one to die.
Hello, boat ಅಂದ್ರೆ ಬೋಟ್ ತರ ಇರುತ್ತೆ ಅನ್ಕೊಂಡಿದ್ವಿ. ಇಲ್ಲಿ ನೋಡಿದ್ರೆ ಬೋಟಿಗೂ ಬ್ರಿಡ್ಜ್ ಕಟ್ಟಿದ್ದಾರೆ, ಬೋಟಿಗೂ ಬ್ರಿಡ್ಜ್ ಕಟ್ಟಿಬಿಟ್ಟಿದ್ದಾರೆ.
ನೇಚರ್ ಬಗ್ಗೆ ಒಳ್ಳೆ ತೋರ್ಸಿದ್ದಾರೆ. ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಚೆನ್ನಾಗದಾವೆ.
ಒಳ್ಳೆ ನೇಚರು, ತುಂಬಾ ಚೆನ್ನಾಗ್ ಮಾಡ್ತಾನ.
ಬಂದ್ ನೋಡಿ. ನಿಯರ್ ಬೈ Ranebennur ಅವ್ರು ಇದ್ರು ಕೂಡ ಬಂದ್ ನೋಡಿ.
Pulling up black windows once you go down. You must be crazy if you think that I'ma slow down.
Hindu ಮಹಾ
ನಮ್ ರಾಣೆಬೆನ್ನೂರ್ ಗಣಪ ನೋಡಕ್ಕೆ ಚಂದ,
Don't wanna hear it talking shit, fuck the drama.
ಅನ್ನದಾತ ಚೌಡೇಶ್ವರಿ
ಬಂದ್ ವಿಸಿಟ್ ಮಾಡಿ.
Coming, I'ma send you to your mama.
ಇಲ್ಲಿರುವ Ganesha.
Mister Whip, quick, clip, get the guns out.
First time ಮಾಡಿದ್ರು ಸಖತ್ ಮಾಡೋರು.
Dropping bodies in the place till the sun's out. Can't fuck with me, so don't even try.
ನಮ್ ಕಡೆಯಿಂದ ನೂರಕ್ಕೆ ನೂರು.
'Cause when the bullets fly, I'm the last one to die. Pulling up black windows once you go down.
ಅವ್ರು ನೋಡ್ರಿ ನಮ್ಮ ಅಣ್ಣಾರ ಅನ್ನದಾತ Ganapati.
You must be crazy if you think that I'ma slow down.
ಸಿಂಹ ಅಲ್ಲ, ಹುಲಿ ಕಣೋ ಅದು.
Don't wanna hear it talking shit, fuck the drama. Coming, I'ma send you to your mama.
ಇದನ್ನೆಲ್ಲ ನೋಡಕ್ಕೆ ಹಂಗಾಸ್ ಬರ್ತೀವಿ ಬರ್ತೀವಿ ಆದಷ್ಟು ಬೇಗ ಬಂದು ತೋರಿಸ್ತೀವಿ.
Whip, quick, clip, get the guns out. Dropping bodies in the place till the sun's out.
ಮುಂದ್ ನೋಡಪ್ಪ, ಮ್ಯಾಲ್ ಹತ್ಬೇಕು.
Can't fuck with me, so don't even try. 'Cause when the, when the bullets fly, I'm the last one to die.
ಮಾಡಿದ್ದಾರೆ.
Pulling up black windows once you go down.
nature ಬಗ್ಗೆ
You must be crazy if you think that I'ma slow down.
ಹೇಳೋದು ಬೇಡ ಅಂತ ತೋರ್ಸಿದಾರೆ.
Don't wanna hear it talking shit, fuck the drama.
ಅಲ್ಲ, ಬೋಟ್ಗಿಂತ ಇದೇ ಚೆನ್ನಾಗಿದೆ. ಬೋಟ್ ನಲ್ಲಿ ಏನಿಲ್ಲ.
Coming, I'ma send you to your mama.
ಬೋಟ್ ನಲ್ಲಿ ಹೋದ್ರೆ ಎಂಟರ್ಟೈನ್ಮೆಂಟ್ ಏನ್ ಸಿಗಂಗಿಲ್ಲ.
ಬೋಟ್ ನೋಡಿದ್ರೆ ಬೋಟ್ ತರ ಇಲ್ಲ ಅದು. ಅದು ಬ್ರಿಡ್ಜ್, ಅದಕ್ಕೂ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ, ಮಿಷಿನ್ ಇಂದ ಓಡ್ತಾ ಇದ್ರೆ.
Guns out, dropping bodies in the place till the sun's out. Can't fuck with me, so don't even try. 'Cause when the, when the bullets fly, I'm the last one to die.
boat ನೋಡಿದ್ರೆ ಹೋಗಿ ಬರ್ತಾ ಇದೆ ಬೋಟ್ ನಲ್ಲಿ.
ಅಣ್ಣ ಒಂದ್ಸಲ ತೋರಿಸ್ಬಿಡಿ.
ಅಣ್ಣ ಮುಖ ತೋರ್ಸೋಣ, ಏನಾಗಲ್ಲ. ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರಾಘವೇಂದ್ರ ಸ್ವಾಮಿ ನೋಡ್ರಿ,
ಏನೋ ಹೋಗಿ ಬಂತು.
ಹೋಗಿ ಹೋಗಿ
ಈ ಸೊಳ್ಳೆ ಸೊಳ್ಳೆ
ಬಟ್ ಚೆನ್ನಾಗಿತ್ತು ನೋಡಕ್
ಸ್ಮೋಕಿಂಗ್ ಗೀಕಿಂಗ್ ಸ್ಮೈಲ್ ಮಸ್ತಾಗಿ ಮಾಡಿದಾರೆ.
ತುಂಬಾ ಚೆನ್ನಾಗ್ ಮಾಡಿದ್ದಾರೆ.
ನಮ್ ಬ್ಯಾಚ್ ಮುಂದ್ ಹೊಂಟೈತಿ. ಅಧ್ಯಕ್ಷರೇ, ಮೈಕ್ ಇದೆ, ಹುಷಾರು, ಏನೇನೋ ಮಾತಾಡಕ್ ಹೋಗ್ಬೇಡಿ.
ಇಲ್ಲ ಇಲ್ಲ, ಮೈಕ್ ಇದೆ, ನಮಗೂ ಗೊತ್ತಿದೆ.
ಹ ಹ
Pulling up black windows once you go down. You must be crazy if you think that I'ma slow down.
ಹಾ, ಈ ಪಟ್ ಸ್ಪೀಡಾಗಿ ಬಂತು Boat.
Don't wanna hear it talking shit, fuck the drama.
boat boat ಅಂತೂ ನಮ್ಮ ಕ್ಯಾಮ್ರಾಮ್ಯಾನ್ ಮಾತ್ರ ತುಂಬಾ ಚೆನ್ನಾಗಿ ಝೂಮ್ ಮಾಡ್ತಾವ್ರೆ.
ಒಂದ್ಸಲ
ಸಖತ್ತಾಗಿರ್ತವೆ.
ನಮ್ ಗಣೇಶ ಬಂದನು.
ಅಲ್ಲ, ಒಂದ್ ಗ್ರೂಪ್ ಫೋಟೋ ತಗೋಬೋದಲ್ಲ?
ತಗೋರಿ ಅದ್ರಾಗೇನು.
ಎಲ್ಲೆಲ್ಲೂ ಇಲ್ಲ ಫೋಟೋ ಎಲ್ಲೂ ಹೊಡಿಲಿಲ್ಲ.
No cameraman.
ಅಧ್ಯಕ್ಷರೇ, let's go, let's go.
next ಅನ್ನದಾತ ಮುಗೀತು, ಈಗ ನೆಕ್ಸ್ಟ್ ರಾಣಿಬೆನ್ನೂರು
ಕಾರ್ ರಾಜ ಇಲ್ಲ ಸ್ವರ್ಗ ನರಕ ಹೋಗೋಣ.
ಸ್ವರ್ಗ ನರಕಕ್ಕೆ ಹೊಸದಾಗಿ ಮಾಡಿದ್ದಾರೆ,
ಹಾ, ಅದೊಂದ್ ಕಾನ್ಸೆಪ್ಟ್ ಚೆನ್ನಾಗಿದೆ, ಅದೊಂದ್ ನೋಡ್ಕೊಂಡ್ ಬಂದ್ಬಿಡ.
ತುಂಬಾ ಚೆನ್ನಾಗಿದೆ, ಅದನ್ನೇ ನೋಡೋಣ.
ಲಾಸ್ಟ್ಗೆ ರಾಜ್ಯಕ್ಕೆ ಹೋಗೋಣಂತೆ.
ಹಾ,
ಸ್ವರ್ಗ ನರಕ ಲೆಸ್ಟ್, ಸ್ವರ್ಗ ನರಕ ಓಕೆ, ಸ್ವರ್ಗ ನರಕ ಓಕೆ ಬ್ರೋ, ಲೆಸ್ಟ್ ವೇಟ್.
ಸ್ವರ್ಗ ನರಕ.